ಇವತ್ತು Chikkaballapur ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿ
ಅವರು ಬೆಂಗಳೂರಿಗೆ ಬಂದು H M T Hindustan machine ಟೂಲ್ಸಲ್ಲಿ ಕೆಲಸದಲ್ಲಿ.
ಹೌದು, ನೀವು ನೋಡ್ತಿರೋ ಈ ಇಬ್ಬರು ವಯೋವೃದ್ಧರು ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಮಸಿಲಹಳ್ಳಿ ಗ್ರಾಮದ ಮೀರಾ ಅಶ್ವಥ್ ನಾರಾಯಣ್ ದಂಪತಿಗಳು. ಸದ್ಯ ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಮೀರಾ ತಂದೆ ಅಶ್ವಥ್ ನಾರಾಯಣ ಎನ್ನುವವರು ಎಚ್ ಎ ಎಲ್ ಫ್ಯಾಕ್ಟರಿಯಲ್ಲಿ ಉದ್ಯೋಗಿಯಾಗಿದ್ದರು. ಅವರು ಕೋವಿಡ್ನಿಂದಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಧನ ಹೊಂದುತ್ತಾರೆ. ಆದರೆ ಮೀಸಲಹಳ್ಳಿ ಗ್ರಾಮದ ಪ್ರಭಾವಿ ನಾರಾಯಣಸ್ವಾಮಿ ಬೀನ್ ದೊಡ್ಡ ಆಕಲಪ್ಪ ಎನ್ನುವವರನ್ನ ನಕಲಿ ಅಶ್ವಥ್ ನಾರಾಯಣ ಹೆಸರಿನ ಆಧಾರ್ ಕಾರ್ಡ್ ಸೃಷ್ಟಿಸಿ ಇತರೆ ದಾಖಲೆಯನ್ನ ನಕಲಿ ದಾಖಲೆಯನ್ನಾಗಿ ನೀಡಿ ಆ ವ್ಯಕ್ತಿಗೆ ಹದಿನೆಂಟು ಪಾಯಿಂಟ್ ಐದು ಲಕ್ಷ ರು ನಗದು ನೀಡಿ ಖರೀದಿಸುವುದಾಗಿ ನೋಂದಣಿ ಪತ್ರದಲ್ಲಿ ತೋರಿಸಿ ಸರ್ವೆ ನಂಬರ್ ಹದಿನೇಳು ಬಾರ್ ಒಂದರಲ್ಲಿ ನಾಲ್ಕು ಪಾಯಿಂಟ್ ಎಂಟು ಎಕರೆ ಜಮೀನನ್ನ ಹದಿನೇಳು ಬಾರ್ ಎಂಟು ಬಾರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕ್ರಯ ಮಾಡಿಕೊಂಡು ಮಾಲೀಕತ್ವವನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಕ್ರಯ ಪತ್ರ ಮಾಡಿಕೊಂಡ ಆಸಾಮಿ ಖಾತೆ ಮಾಡಿಸಿಕೊಳ್ಳಲು ತಾಲೂಕು ಕಚೇರಿಗೆ ಹೋದಾಗ ಮೂರನೇ ವ್ಯಕ್ತಿಯ ಗಮನಕ್ಕೆ ಬಂದು ವಾರಸುದಾರರನ್ನ ಸಂಪರ್ಕಿಸಿದಾಗ ವಾಸ್ತವಾಂಶ ಹೊರಗೆ ಬಂದಿದೆ. ಈ ಮಾಹಿತಿಯನ್ನ ದಲಿತ ಸಂಘಟನೆ ಮುಖಂಡ ಸಾದಲಿ ಮಂಜುನಾಥ್ ನೋಂದಣಿ ಕಚೇರಿಯಲ್ಲಿ ಆಗಿರುವ ಮಹಾಮೋಸದ ವಿವರ ನೀಡಿದ್ದಾರೆ. ನಂತರ ಮೃತ ಅಶ್ವಥ್ ನಾರಾಯಣ ಎಂಬುವವರ ಮಗಳು ಮೀರಾ ತನ್ನ ಗಂಡ ಕೆಪಿಜೆ ರೆಡ್ಡಿರವರೊಂದಿಗೆ ಬಂದು ಎಸ್ಪಿ ಕಚೇರಿಗೆ ದೂರು ನೀಡಿದ್ದಾರೆ. ಎಡಿಪಿ ಭಾಸ್ಕರ್ ಅವರನ್ನ ಸಂದರ್ಶಿಸಿ ದೂರು ಕೊಟ್ಟಿದ್ದಾರೆ. ನಂತರ Chikkaballapur ಕ್ಕೆ ಬಂದು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ನಂತರ Chikkaballapur ಕ್ಕೆ
ಒಂದು
ಹ್ಞೂ ಎಷ್ಟು ಎಕರೆ?
ಬಂದು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ವಿಷಯವನ್ನ ಸಾರ್ವಜನಿಕವಾಗಿ ತಿಳಿಸಿಕೊಟ್ಟಿದ್ದಾರೆ.
ನಾಲ್ಕು ಎಕರೆ ಎಂಟು ಗುಂಟ, ನಾಲ್ಕು ಎಕರೆ ಎಂಟು ಗುಂಟ.
ಹ್ಞೂ.
ಅಶ್ವಥ್ ನಾರಾಯಣ್ ಈಗ ಟ್ವೆಂಟಿ ಫೈವಲ್ಲೇ ಈ ವರ್ಷನೇ ಯಾರೋ ನಮ್ಮ ತಂದೆ ಹೆಸರಲ್ಲಿ ಮಾರಿಕೊಂಡು ಏನೋ ಇದು ಮಾಡ್ಕೊಂಡಿದ್ರು, ರಿಜಿಸ್ಟ್ರೇಷನ್ಗೆ ಮಾಡಿದ್ದಾರೆ. ಆವಾಗ ನಮ್ಮ ಇವರು ಮಂಜುನಾಥ್ ಅವರು ತಿಳಿದು ನಮಗೆ ಹೇಳಿದ್ರು ಈ ಥರ ಆಗ್ತಾ ಇದೆ ಅಂತ. ಸೊ ಅದಕ್ಕೆ ನಾವು ಈಗ ಎಸ್ ಪಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮತ್ತು ಈಗ ಎಲ್ಲ ಪ ಇದು ಅಪ್ಲಿಕೇಶನ್ಸ್ ಕೊಟ್ಟಿದ್ದೀವಿ, ಈ ಥರ ಮೋಸ ಆಗ್ತಾ ಇದೆ, ನಮಗೆ ನಮ್ಮ ಜಮೀನು ನನ್ನ ಹೆಸ್ರಿಗೆ ಮಾಡಬೇಕು ಅಂತ.
ಇದು ಪಕ್ಕಾ ಜಿಲ್ಲಾ ಉಸ್ತುವಾರಿ ಸಚಿವ ತವರು ಕ್ಷೇತ್ರದಲ್ಲೇ ನಡೆದಿದೆ. ಅದು ಅವರ ಸಂಬಂಧಿಕರಿಗೆ ಈ ರೀತಿಯ ಮೋಸ ಆಗಿದ್ದರೂ ಅವರ ಗಮನಕ್ಕೆ ಬರಲಿಲ್ವೇ? ವಿದ್ಯಾವಂತರಾದ ಈ ವೃದ್ಧ ದಂಪತಿಗೆ ಹೀಗೆ ನಡೆದಿದ್ರೆ ಇನ್ನು ಅನಕ್ಷರಸ್ಥರು ಅಮಾಯಕರುಗಳಿಗೆ ಇನ್ನೆಷ್ಟು ಜಮೀನು ಕಳೆದುಕೊಂಡಿರುತ್ತಾರೆ. ಆದ್ದರಿಂದ ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಕದಿಯಲು ಮುಂದಾಗಿದ್ದ ನಾರಾಯಣಸ್ವಾಮಿ ಹಾಗೂ ನಕಲಿ ದಾಖಲೆಗಳ ಮೇಲೆ ನೋಂದಣಿ ಮಾಡಿಕೊಟ್ಟ ಉಪ ನೋಂದಣಿ ಅಧಿಕಾರಿಗಳು ಮತ್ತು ಇದರಲ್ಲಿ ಭಾಗಿದಾರರಾಗಿರುವಂತಹ ಎಲ್ಲರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಮಹಾನಾಯಕ ಅಂಬೇಡ್ಕರ್ ಸೇನೆ ಮುಖಂಡ ಮಂಜುನಾಥ್ ಒತ್ತಾಯಿಸಿದ್ದಾರೆ.
ಇವತ್ತು Chikkaballapur ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿ ಮರ್ಸಲಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿನೇಳು ಬಾರ್ ಒಂದರಲ್ಲಿ ಏನು ನಾಲ್ಕು ಎಕರೆ ಎಂಟು ಕುಂಟೆಯನ್ನು ಅಶ್ವಥ್ ನಾರಾಯಣ್ ಸರ್ ಅವರ ಹೆಸರಲ್ಲಿರುತ್ತೆ. ಅವರು ಎಚ್ ಎಲ್ ಕಂಪ್ನಿಯಲ್ಲಿ ಕೆಲಸ ನಿರ್ವಹಿಸ್ತಾರೆ, ಸರ್ಕಾರಿ ಕೆಲಸ. ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮರಣ ಹೊಂದ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನಾಮಿಕ ಆಗಿರೋಂಥ ನಾರಾಯಣ ಸ್ವಾಮಿ ಅವರು ಮಸಲಹಳ್ಳಿ ಗ್ರಾಮದವರೇ ಒಬ್ಬ ಅಶ್ವಥ್ ನಾರಾಯಣ್ ಅವರನ್ನು ಸೃಷ್ಟಿ ಮಾಡಿಸಿ ಆಧಾರ್ ಕಾರ್ಡ್ ಎತ್ಕೊಬಂದು, ಆದರೆ ಸರ್ಕಾರಿನೇ ಅವರ ಬಿಕ್ಲಮ ಇಲ್ಲ, ನೋಂದಣಿ ಆಫೀಸಲ್ಲಿ ಆಧಾರ್ ಕಾರ್ಡ್ದು ಒ ಟಿ ಪಿ ನಂಬರ್ ಇಲ್ಲ, ಏನೂ ಇಲ್ಲ. ಅದನ್ನು ನೋಂದಣಿಯ ಕ್ರಯ ಪತ್ರ ಮಾಡಿಸ್ಬಿಟ್ಟು ಮಾರಾಟ ಮಾಡಿಬಿಟ್ಟು ಅದನ್ನು ಒಂದು ಅಲ್ಲಿರುವಂಥ ಸ್ಥಳೀಯರು ಒಂದು ಅಷ್ಟು ಗುಂಪು ಕಟ್ಕೊಂಡು ಇವತ್ತು ಈ ಭೂಮಾಫಿಯಾ ಕೆಲಸವನ್ನು ಮಾಡ್ತಾ ಇದ್ದಾರೆ.
K S Narayanaswamy, E news TV, Chikkaballapur.